ನಮಸ್ಕಾರ ಮಾತೆರೆಗ್ಲ, ಮಾತೆರ್ಲ ಇಂಚುಲ್ಲರ್, ಮಾತೆರ್ಲ ಸೌಖ್ಯ ಎನ್ನುವ. ಇನಿತ ಡೈಲಿ ರುಟೀನ್ ದ ಲಾಗ್ನ್ ಅಪ್ಲೋಡ್ ಮಲ್ತೊಂದುಲ್ಲ ಯಾನು. ಮೂಲು ತೂವೊಲಿ, ಕಾಂಡೆ ಲಕ್ಷ್ಯ ಲಕ್ಕಿನ ಆತ್ರೆ ಎಚ್ಚರಿಗೆ ಅದು ಕೂಡ ತಿರ್ಗುದು ಜೆತ್ತೇರು ಲಕ್ಷ್ಯ.
ಕಿನ್ಯಕ್ಕ, ಗುಡ್ ಮಾರ್ನಿಂಗ್ ಕಿನ್ಯಕ್ಕ. ಓ ಕಿನ್ಯಕ್ಕ.
ಉಂದು ಕಪ್ಪು ನೆಕ್ಕೆ ತಪ್ಪು.
ಹಾಂ.
ಅವು ಜೋಕ್ಲೆ ಕಫಕ್ಕು ಬಾರಿ ಎಡ್ಡೆಗೆ.
ಹ್ಮ್.
ಐತ ರಸ ಗೆತ್ತುದು ಐಕ್ ತಿಗೆತ್ನೈ ಪಾಡ್ದು ಕೊರ್ಂಡ ಬಾರಿ ಎಡ್ಡೆಗೆ ಕಫಕ್ಕು.
ಹ್ಮ್. ಹ್ಮ್. ಹ್ಮ್.
ಹ್ಞೂ.
ಎಂಚಿನ ಐಕ್ ಪನ್ಪುನು? ಕಪ್ಪು ನೆಕ್ಕಿ ತಪ್ಪೆ.
ಹಾಂ, ಕಪ್ಪು ನೆಕ್ಕಿ ತಪ್ಪು.
ತುಲೆ ಇಂಚೊಪ್ಪುಂಡು ಕಪ್ಪು ನೆಕ್ಕಿ ತಪ್ಪುನ್ ಪಂಡ. ಇರೆತ ಮೇಲ್ಮೈಟ್ ಪಚ್ಚೆ ಕಲರ್, ತಿರ್ತುರ್ದು ಒಂಜಿ ನೇರಳೆ ತಲಕ, ನೇರಳೆ ಕಲರ್ ತಲಕ.
ಕಪ್ಪು
ಒಂದು ಎಂಚಿನ ಪೂರ ಎಡ್ಡೆ ಮಾಮಿ?
ಕಫಕ್ಕೆ ಎಡ್ಡೆ ಪಂಡೆರ್.
ಹ್ಮ್. ಐತ್ ಎಲ್ಯ ಜೋಕ್ಲೆಗ್ ದಾಂಡ ಏತೆತ್ ಕೊರೊಲಿ, ಏತೆ ತೀರೆ ಕೊರ್ಂಡ ಎಡ್ಡೆ?
ಜೋಕ್ ಅವು ಏತ್ ಯಾನ್ ಒಂತೆ ಪಾಡ್ದೆ, ಈತ್ ರಸ ಗೆತ್ತು.
ಈತ್ ರಸ ದೆತ್ತರ ಐತ ಲಕ್ಷಗ್ ಮೂಜಿ ವರ್ಷ.
ಹ್ಞೂ ಹ್ಞೂ.
ಅಂಚ ಅದೊಂಜಿ ಒಂಜಿ ಚಮಚದಾತ್ ದೈದೆರ್ ಆತೆ.
ಆತು, ಹೆಚ್ಚ ಕೊರ್ಂಡ ಚುಟಿಗೆ.
ಎಚ್ಚ ಕೊರ್ ಕೊರ್ರೆ ಬಲ್ಲಿ ಚುಟಿಗೆ. ಅಂಚ ನಿಕಲ್ನ ಜೋಕುಲ್ನ ಪ್ರಾಯಗ್ ತಕ್ಕ ಕೊರ್ಲೆ ಕೊರ್ಪರ್ಂದಾಂಡ. ಐದೊಕ್ಕ ಯಾಮೂಲು ರಡ್ಡ್ ಆವ ರಡ್ಡ್ ಚಿನ್ನದ ಮಾತ್ರೆನ್ ಪೊಡಿ ಮಂತ್ ದೀಯೆ. ಅಂಚ ಐನು ಒಂದೆಕ್ ಪಾಡ್ದು, ಈ ರಸಕ್ ಪಾಡ್ದು, ಬೊಕೊಂಚೂರು ತಿಗತ್ ನೆಯ್ ಪಾಡ್ದು ಬಾಲೆಗ್ ಪರ್ಪಾಯೆರುಂಡು. ತಿಗತ್ ನೆಯ್ದ ತೋಜಲೆ ತೋಜಲೆ ಈ ತೋಜಲೆ.
ತೋಜರೆ ಉಂದು ಪಾಡೊಡ ಉಂದೆಕ್ ಮಾತ್ರೆ.
ಹಾಂ, ಪಾಡ್ಲಿ.
ಹ್ಞೂ. ತಿಕ್ಯವು
ತಿಗತ್ ನೆಯ್ ಪಾಡ್ಡಿ ಪಾಡ್ರಿ ಗವು.
ಪಾಡ್ಗ ಐಕ್.
ಲಕ್ಷಗ್ ಬಾರಿ ಇಷ್ಟ ತೆವು.
ಹ್ಞೂ, ಒರಾನೆ ಪಲ್ಲೆ ಪೂವ.
ಒರನೆ ಪರಡು ಪೂರಲ ಒರನೆ ಗುಕ್ಕಾಂಪುಲೆ. ಹ್ಞೂ.
ವೆರಿ ಗುಡ್. ಉಬ್ಬಿಯೊಚ್ಚಿ ಉಬ್ಬಿಂಡ ಕೂಡ ಕೊರ್ಪೇರು ದೊಡ್ಡ.
ಹೆಜ್ಜೆ ಬಾಲ ಪಾರ್ಪ.
ಹಾ, ವೆರಿ ಗುಡ್ ಗುಡ್.
ಸೋಕಿತ್ತುಂಡವು.
ಅಬ್ಬೋ ಅಂಗಿಡಿ ಹಚ್ಚಿನೆ ಬೊಲ್ದುದ ಅಂಗಿ. ತುಲೆ ಲಕ್ಷಣ ಮರ್ದು ಪರ್ದ ಅಂಡ್ ಪರ್ದ ಬೊಕ ತುಲೆ ಮಾಮಿ ಪೂರ ಇಡೀ ಮೇಕ್ ಪೂರ ಪೂಜುವೇರು. ಕೆಲವೇರು ಕೊರ್ಪೇರು ಚಿನ್ನದ ಮರ್ದು, ಕೆಲವೇರು ತಕ್ಲು ಪೂರ ಕೊರ್ಪುಜೇರು.
ಚಿಕ್ಕಿ ಬಾರಿ ಆಟ ಮಲ್ತೊಂದುಲ್ಲಾರ್ ಬಾಲೆ.
ಅಂಡ ಲಕ್ಷ್ಯ ಅಂತ ದಿನಾರ್ದಿಂಚಿ ಬಾರಿ ಹಠ ಉಂಟು ಲಕ್ಷ್ಯನ.
ಚಿನ್ನದ ಮರ್ದ್ ಕೊರಂದೆ ಮಸ್ತ್ ದಿನ ಉಂಡು.
ಅಂಚ ಪನ್ಪೆರೆನ್ನ ಮಾಮಿ ಹಠ ಮನ್ಪುನ್ ಚಿನ್ನದ ಮರ್ದ್ ಕೊರಂದೆ ಅಂದು.
ಚೋಕಿತ್ತಂದೆ ಅಂದೆ.
ಎಂಕ್ ಗೊತ್ತುಜ್ಜಿ ಎಂಕ್ಲ ಆಸ್ ಅ ಮಾಮ್ ಯಾನ್ ಕೆಲವೈನ್ ಮೂಢನಂಬಿಕೆ ಎಂದು ಪಂಡ್ರೆ ಆಪುಜಿ. ದಾಯೆಂದ್ ಪಂಡಂಡ ನಮ್ಮ ರಡ್ಡ್ ವೇಟ್ಲ ಥಿಂಕ್ ಮನ್ಪೊಡುಂದು ಆಪುಂಡು. ಇಂಚ ಜೋಕುಲ್ನ ವಿಷಯ ನಮ್ಮ ಒಯ್ಟ್ಲ ನೆಗ್ಲೆಕ್ಟ್ ಮನ್ಪೆರೆ ಆಪುಜತೆ. ಅಂಚ ಅದು ನಮ್ಮ ಐನ್ ಆಕ್ಸೆಪ್ಟ್ ಮನ್ಪೊಡು ಆಪುಂಡು.
ಆಟ ಇತ್ತುಂಡ ಲತ್ತಾನೆ.
ಅಜ ಬರ್ದು ಬರ್ತೀನಿ ಅಜ I ಬರ್ದು ಬರ್ತೀನಿ ಅಜ.
ಮೂಲು ಎಂಕಲ್ನ ಇಲ್ಲಡೆ ಆತಿನ ಒಂದು ಒಂತೆ ಅಲ್ಪ ಅಲ್ಪ ಕುರಿದು ನೆಚ್ಚಿನ ಅಂಶ ಬರ್ಸೋಗು ತೋಜೋಡು. ಅಲ್ಲಿ ಈತ ತಿಕ್ಕುದುಂಡು ಲತ್ತನೆ, ಬೊಕ ಈತ್ ಬೆಂಡೆ ತಿಕ್ಕುದುಂಡು.
ಪೂರಿ
ಇದು ಮೆಂಡೆ ಮೆಂಡೆ ಮೆಂಡೆ.
ಹ್ಮ್ ಮಾಮು ಬಿತ್ತು ಬಾರ್ದಿತ್ತೆರ್ ಅಂಚ ಈತಾತುಂಡು.
ಅಜ್ಜ ಬಿಟ್ಟು ಪಾಡಿರ್ತೇನೆ ಜಾಗನಲ್ಪ
ಪನ್ನೆ ಅಂಚೆನೆ.
ತೋಟ ಬಿಟ್ಟು ಪಾಡಿರ್ತೇನೆ.
ಏರು ಏರ್ ಪಾಡ್ದಿನಿ ಅಂದೆ
ಅವೇ. ಅಜ್ಜ.
ಒಂಜಿ ಕೆಜಿ ಉಂಡು.
ಒಂಜಿ ಕೆಜಿಯ ಉಂದು ಬೊಕ ಉದ್ದ ಉದ್ದದತೆ ಮಾಮಿ.
ಒಂದು ಎದುರಿಗೆ ಒಂದು ಗೊತ್ತುಂಡ ಒಂದು.
ಒಂದು ಅವ್ವೇ ಆನಿ ಕಂದಿನ ಬಿತ್ತುದನೇ ಅದು ಪೊಡು ಅದೇ ಅಲ್ಲ ಇನ್ನು
ಅವೇ ಐತಾನೆ ಐತಾನೆ.
ನಾನು ಕಣ್ಣಿ.
ಬಿತ್ತುಗು ದೀವೊಲಿ ಮ್ಯಾಮ್
ಅವು ದೀತೆರ್ಗೆ ಮರಣ
ಅವೇನ್
ದೀತೆರ್ಗೆನ.
ದೀತೆ.
ತೋಪುನು.
ಯಾನೊಂಜಿ ಸುಳ್ಯ ಒಂಜಿ ಉಂದೆಕ್ ನರ್ಸರಿಗೆ ಪೋದಿತ್ತಿನ ವೀಡಿಯೋ ಪಾರ್ದಿತ್ತೆ ಲಾಸ್ಟ್ ಟೈಮ್. ಅಲ್ಪರ್ದ್ ಒಂಜಿ ಪತ್ತು ರೂಪಾಯಿಗ್ ಒಂಜಿ ಪ್ಯಾಕೆಟ್ ಉಂದು ತಿಕ್ಕುಂಡು ಬಿತ್ತು ಪೂರ ಪೂರ ನಮುಂದಲ್ ತರಕಾರಿದ ಪೂತ ಪೂರ. ಯಾನ್ ತರಕಾರಿದ ಪತ್ತೊಂಬತ್ತಿತ್ತೆ. ಐಟ್ ಆತಿನ ಒಂದು ಲತ್ತನೆ ಒಂದು ಒಂದು ಲತ್ತನೆದ ಸೈಜ್ ತುಯರ್ಡ ತುಲಿ
ಮಮ್ಮಿ ಬಿತ್ತುಂಡು.
ಇಂಚ ಉಂಡು ಸೈಜ್ ಲತ್ತನೆದ.
ಮಮ್ಮಿ ಲತ್ತನದ ಲತ್ತನದ ಡೈಟ್ ಬಿತ್ತುಂಡು.
ಅಂದಮ್ಮ ಬಿತ್ತು
ಆ ಆ ನೈಟ್ ಇತ್ತಿನ ಪಾಡಿನಿ.
ಅಂದು ಜೋಜ ಲತ್ತನೆದ್ದು ಬಿತ್ತುಪ್ಪುಂಡು. ಅಂಚ ಒಂದು ಈತ್ ಮಲ್ಲ ಉಂಡು ಲಕ್ಷ ಉಂತುಲೆ ಗೀರ್ನಾಥ್ ಮಲ್ಲ ದೇ ತೂಲೆ ಈತ್ ಮಲ್ಲ ಉಂಡು ಲತ್ತನೆ. ತೋಜಲೆಯ ಲಕ್ಷನಾಥ್ ಮಲ್ಲ ಉಂಡು ತೋಜ ಒಡತಿ ಮಾಮಿ ಬತ್ತಲೆ ಚೂರು ಇಂಚ
ಇಂಚ
ದೇ ಚೂರು ಮಿತ್ತಿಂಚ ಪತ್ತೊಂದೆ ಲಕ್ಷ್ಯ. ದೇ ಈತುದ್ದುಂಡು ಈತುದ್ದಾತನ್ ಲತ್ತನೆ ಚೂರು ಮಸ್ತ್ ಲತ್ತನೆ ತಿಕ್ಕುದುಂಡು ತುಲಿ.
ತಿಂದ್ರೆ.
ಇಷ್ಟನೇ ರೀ ಇನ್ ತಿಂದ್ರೆ ಪಜ್ಜಿ ಪಜ್ಜಿ ತಿನ್ಪಾರಾ?
ಹ್ಞೂ.
ಮಮ್ಮಿ ಅದು ಬಿತ್ತುಂಡತ್ತೆ.
ಹ್ಮ್ ಬಿತ್ತುಂಡು ಬೋಡಿ.
ಹ್ಮ್ ಹ್ಮ್ ಅಯ್ಯಯ್ಯ I ಬಿತ್ತುಂಡು ಮಮ್ಮಿ.
They they
ನಾನು ಕಂಡಿನ ಬಿತ್ತು. ಐಕೆ ದುಡಿ ದುಡ್ಡುಂಡತ್ತೆ.
they They ದೆತ್ತತೆ
ಮಮ್ಮಿ ಕುಂಗುಂಡು.
ಹ್ಮ್ ಐನ್ ತಿನ್ಲೆತ್ತೆ ಫಸ್ಟಿಗೆ ಬೊಕ್ಕ ತುಕ ಶೋಗುಂಡೆ. ಹ್ಮ್ ಟೇಸ್ಟಿಯಾ ಅಂದೆ ಮುರಣ್ಣ ತಿಂತಲ್ಲ ಬಜ್ಜಿ
ಹೌದವ್ವ.
ಬಜ್ಜಿಗೇನೊಂದುಲ್ಲ ಬೊಕ್ಕ ನಾನು ಫಸ್ಟ್ ಟೈಮ್ ತೂಪುನು ಬಜ್ಜಿಗೇನು. ತಿರ್ಲಿಡಿ ಯಾನ್ ತಿನ್ಪುಜಿ
ಈ ರಂಚಿನ್ ಬಿಟ್ಟು
ಎಂಕ್ ಕೊರ್ಚಿ ಎಂಕ್ ಬರ್ಚಿ ಈರ್ ತಿನ್ಲೆ.
ಕೊಟ್ಪ ಈ ಎಂಕ್ ಯಾರಕ್ಕ ಎಂಕ್ಲಾರ
ಹ್ಮ್ ಎಂಕುಲ ಅಂಚೆನೆ ನೀರು ನಮ್ಮ ಎಂಕ್ ನರಕ ಆಪುಜಿ ಬೊಕ್ಕ ಎಂಕ್ಲ ನರಕ ಆಪುಂಡು.
ಚೂರು ತಿನ್ನವೇ.
ಅವು ನಾನು ಸ್ಕೂಲ್ ಪೋಯರೆ ಪೊರ್ತಾಂಡು ಬೇಗ ಆಯ್ತು ಬಕ್ಕ ಪೋತು ಜತೆ ಬಕ್ಕ ಪೋನೆಟ ಕಾಪೋಡು
ಮಮ್ಮಿ ತಿಂಡಿ ತಿನ್ನ ಮಮ್ಮಿ ತಿನ್
ತಿಂಡಿ ತಿಂದ್ರೆ ಪೊರ್ತಾಡ್ತು ಜಿತ್ತೆ ಉಂತುಲಿ ಬಕ್ಕ ಪೋಡುತ್ತೆ ಮದ್ದು ಕೊರ್ನತೆ ಜೋಕುಲ್ ಬರ್ಪ್ ಮಂತಿ ಬೊಕ್ಕದಾದನ್ನ ಫುಡ್ ಕೊರೊಲಿ ಖಾಲಿ ಬಂಜಿ ಕೊರ್ನಿ ಲಕ್ಷಗೆ ಮದ್ದು.
ಮಮ್ಮಿ ಮಮ್ಮಿ ಪೇಂಟೆಡ್ ಪುಕ್ಕ ಕಂಕ.
ಹ್ಮ್ ಪೇಂಟೆಡ್ದು ಪುಗ್ಗ ಕನ್ಕ ಪುಗ್ಗ ಮೂಜಿ ವರ್ಷದ ಎಲ್ಯ ಜೋಕ್ಲೆ ಕೊರ್ರೆ ಬಲ್ಲಿಗೆ ಮೂಜಿ ವರ್ಷದ ಎಲ್ಯ ಜೋಕ್ಲೆಗೆ ಪುಗ್ಗ ಪುರ ಕೊರ್ರೆ ಬಲ್ಲಿಗೆ
ಹ್ಮ್ రెండు ಕೊರೋಡ್ಗೆ
ಮರಣಿ ತಂದೇನೆ.
ಕೊರ್ರೆ ಬಲ್ಲಿಗೆ ಅಲ್ತಿರ್ದೇನಾ?
ಉಪ್ಪು ಕಂಕ
ಹ್ಞೂ.
ಓ
ಪೋ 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 ಮಮ್ಮಿ ಹೆಂಗಪ್ಪ
ತೂಲೆ ಒಂದು ಮಾಮಿ ಕೂಡ ಮುರಾಣಿ ಪಾತ ಬೈದಿನಾಗೆ ಒಟ್ಟು ಒಂಜಿ ಒಂಜರೆ ಕಿಲೋ ಜಾಸ್ತಿ ಅವ ಲತ್ತನೆ ತುಲೆ ಈಟು ಬೈದಂದು.
ಮಮ್ಮಿ ಈಟ್ ಬೈದಂದು ಗೊತ್ತುಂಡ ಮತ್ತೆ ಮಮ್ಮಿ ಈಟ್ ಬೈದಿಂದ.
ಹ್ಮ್ ಹ್ಮ್
ಎಲ್ಲ ಬರವು.
ಒಂದು ಪೂರ ಇತ್ತ ನನ್ನ ಎಲ್ಲಂಜಿ ಎಂಕ್ಲೆಗ್ ಕುರಲ್ ಪಾಡ್ರೆಂಡು ಆನಿಗೆ ಆನಿ ಮುಟ್ಟಗ್ ಪ್ರಿಸರ್ವ್ ಮಂತಿ ಓಡು ಈತೈನ್ ತುಲೆ ಈತುಂಡು. ಎನ್ನ ಅತ್ತಿಗೆ ನಕುಲ್ಲ ಬರ್ಪೇರ್ ರಡ್ಡ್ ಜನಲ ಚಮೂಲು ಕುರಲ್ ಪಾಡ್ರೆಗ್.
ಹ್ಮ್
ಮಾಮಿ ಬುಲೆ ದಿನ ಲತ್ತನೆದ ಬಿ ಬಿತ್ತುದೆತ್ತೊಂದುಲ್ಲೇರು ಪುಲ್ಲಿ ಬೋಡುಂದು ಪನೊಂದುಲ್ಲಲು ಐಕ್.
ನಾನು
ಲಕ್ಷ್ಯ ಅವು ಲತ್ತನೆ ಏರ್ ನಡ್ತೀನಿ ಲಕ್ಷ್ಯ ಅವು ಲತ್ತನೆ ಏರ್ ನಡ್ತೀನಿ
ಹ್ಮ್ ಅದೊಡ್ಡ
ದೊಡ್ಡ ನಡ್ತೀನಿ. ಓ
ಮೈತೆಲ್ಲ ಬಿಟ್ಟುಂಡು
ಆತು ಬಂಗಾವತಿನ ಅಜ್ಜರಿಗೆ ಮರ್ಯಾದೆ ಇಜ್ಜದ
ಅಜ್ಜತಿಯ ಬಾಲೆ.
ಅದು ಗೊಡ್ಡ ಹಾಕೋದು.
ಅಜ್ಜ ನಡ್ತೀನಿ ದೊಡ್ಡ ಖಾಲಿ ಬಿತ್ತದೆ ತಂದು ಪೂನ್.
ಅಜ್ಜ ಅವೇ.
ಹ್ಮ್
ಹ್ಞೂ.
ಪುಯ್ ಪುಯ್ ನಾನ ದೋಸೆ ಪೂರ ತಿನ್ನೋಡ್ ಲಕ್ಲೆ ಆವ್ ಲಕ್ಲೆ.
ಮಮ್ಮಿ ಮಮ್ಮಿ
ನೇನ್ ಲಕ್ಷ್ಯ ಕೂಲ್ ದೆಕ್ಕದೇರ್ ಶೋಕ್ ಮಲ್ತದ ಅಂಚದ ಕೂಲಿ ತುಲೆ ಮಾತ ಅಲ್ಲಿ ಶೋಕಾತನ್ ಬನ್ನೆ ಮಾತ ಶೋಕಾತನ್ ಬನ್ನೆ ಕೂಲ್ ದೆಕ್ಕ ದಿನ
ಸೋಕಾತದ ಎನ್ನ ಕೂಟು ಮಗ.
ಪೂರ ಪುರಿ ತಿಂತನ್ ಲಕ್ಷಣ ಕೂಲಿ. ಅಂಡ ಕೂಲಿ ಲೈಕ್ ಒಂದ್ ದೆಕ್ಕವೆ ಬೊಕಲ ದಾನೆ ಪುರಿ ತಿಂತಿ ನಿಂಗೆ ಗೊತ್ತು ಜಂಕ್. ಅಂಡ ಲಕ್ಷ ಚೀಪೆಲ ಆತೆ ತಿನ್ಪೇರ ಅತಿ ಲಕ್ಷ್ಯ. ಹ್ಮ್ ಅಂದು ನೇತು ಶೋಕ್ ಪನ್ಪಾರು ಅಂದು ಅಂಚ ಲಕ್ಷ ಲಾಯ್ಕ್ ಮಂತ್ ಕೂಲ್ ದೆಕ್ಕಾರಗ ಬುಡಿಯರುಂದಾಂಡ ನೀ ಮಾತೆರೆಗ್ಲ ತೋಜಾಯರುಂಡು ಎನ್ನ ಕೂಲಿ ತೂಲೆ ಎನ್ನ ಕೂಲಿ ತೂಲೆ ಶೋಕಾತನ ಇಂದು ಏರಿಯವು. ಹಾ ಅಂಚೆ ಏರ್ಲ ಪಾಡ್ವೇರ ಮಂಡೆ ನಾನು ಅರ್ಥ ಪುಜಿ ನನಪಿನ ಅಂಚ ಪಾಂಡ್ರ ರಡ್ಡು ಕೊರ್ಪೆ ಪಿಂಕನ್ಗ್. ಹಾ ಅಪ್ಪನೇ ಜೋಕುಲ ಮೇಲನೆ. ಮತ್ತೆ ಒಂಜಿ ಮಲ್ಲ ಟಾಸ್ಕ್ ಆಂಡ್ ಕೂಲಿ ದೆಕ್ಕವನ ಬೊಕ್ಕ ಒಂದು ಬ್ರಷ್ ಮನ್ಪವ she sorry brush ಮನ್ಪವನ ಬೊಕ್ಕ ಒಂದು ಎಂಚಿನೆ ಮರ್ದು ಕೊರ್ಪಿನ ಟಾಸ್ಕ್ ಆಂಡ್. ನನ್ನತ್ತ ನೆಕ್ಸ್ಟ್ ಸ್ಟಾ ಟಾಸ್ಕ್ ದಾದಂದು ಪಂಡ ಬಾಲೆಗ್ ದೋಸೆ ತಿನ್ಪವನ ಇತ್ತೆ ಬಂಜಿಗ್ ದಾದಂಡಲ ಕೊರೊಡು ಸ್ಕೂಲ್ ಪೋಪಿನ ದುಂಬು. ಭಾರೀ ಬಂಗ ಬಂಜಿ ಕೊರ್ಪಿನಲ ಲಕ್ಷ್ಯಗ್. ಅಂಚ ದಾದಂಡ ತಿಂದು ಪೋಯೆರ್ಡ ಎಂಕ್ಲೆಗ್ ಒಂಜಿ ನೆಮ್ಮದಿ ಆಪುಂಡು ಉಂದು. ಅಂಚ ಇತ್ತೆ ಬಲೆ ಮೆತ್ತೆ ದೋಸೆಗ್ ಬಂದ ಮಲ್ತ್ ದೀತೆ ಮೆತ್ತೆ ದೋಸೆ ಮಲ್ಪುಗ. ಎಂಕ್ಲೆಗ್ ಎಂಚಂದ್ ಪಂಡ ಯಾನ್ ದಪ್ಪ ದಪ್ಪ ದೋಸೆ ಮೈಪುದ ಅಂದ್ ಪಂಡ ಎಂಕ್ಲೆಗ್ ಅಪ್ಪಗಪ್ಪಗನೆ ತಿನ್ಪುಜತೆ ಎಂಚ ಸ್ಮೂತ್ ಆದ್ ಇತ್ತುಂಡ ಲಾಯ್ಕ್ ಆಪುಂಡು. ಒಂಚೂರು ನಮ ರೋಸ್ಟ್ ಮಲ್ತುಂಡ ಒಂತೆ ಪೊರ್ತಾನಗ ಇಂಚಿನ ಆಪುಂಡು, ಗಟ್ಟಿ ಗಟ್ಟಿ ಆಪುಂಡು, ಎಡ್ಡೆ ಆಪುಜಿ ತಿಂಡ್ರೆ. ಅಂಚ ದಪ್ಪ ಆದ್ ಮೈತ್ ಮೈಪುವೆ ಯಾನ್. ಆಂಡ ಲಕ್ಷ್ಯಗ್ ಕರ್ಕುರು ಉಪ್ಪೊಡು ದೋಸೆ. ಅಂಚ ಆದಿತ್ತ ಕರ್ಕುರ ಆಪಿಲಕ ಮೈಪೊಡು ಲಕ್ಷ್ಯಗ್ ತೆಲ್ಪು ಮಂತ್ ಮೈಪೊಡು ಆಪುಂಡು. ತುಕ ಇಂಚ ಆಪುಂಡು ದೋಸೆ ಅಂದ್ ಪಂದ್ ಬಲಿ.
ಮಮ್ಮಿ ನೆಯ್ಯುಂಡ ಚೂರು ಮಮ್ಮಿ ಕುರಂಜಿ ನೆಯ್ಯುಂಡ.
ಹ್ಞೂ.
ಕುರಂಜಿ ನೆಲುಂಡ.
ಉಂಡು ಕುಡೊಂಜಿ ನೆಯ್ಯಿ ಒಂಜೆ ಉಪ್ಪುಂಡು.
ಎಕ್ಕ ಸೋಪಾಯದು.
ಇಚ್ಚಪ್ಪ.
ಎಲ್ಲಿ ಸೋಪಾಯದು?
ಇಚ್ಚಪ್ಪ ಈ ರೋಸ್ಟ್ ಅಂಡ ಯಾವು ಕೊರ್ಪು ನನ್ನ ಲಕ್ಷ್ಯಗ್.
ನಾನು ಉಂಪಾಲೆ.
ಕಟು ಕುಟು ಕಟು ಕುಟು ಎರೆಗ್ ಕಟು ಕುಟು ಇಷ್ಟನೇ ಇರೇಗ್ ಅಂದಪ್ಪು ಏತ್ ಇಷ್ಟ ಸ್ವೀಟಿಗ್?
ಬಟ್ಟ.
ಮಸ್ತ್ ಇಷ್ಟನೇ ದೈಕೆ ಕಟ್ಟು ಕುಟ್ಟು ಚೋಚ ಮಂದೆ ಮನ್ ತಿನ್ಕತೆ ಪೋಯತ್ತೆ ನಮ್ಮ. Okay.
Mummy papa ಬೇಗ.
Peppa Pig, Peppa Pig nine o'clock ಬರ್ಪಿನ್.
ಬರ್ಪುಂಡಿ ಮಮ್ಮಿ ಇತ್ತ ಬರ್ತುಂಡು.
ಟಿ ವಿ ತೂವೊಂದು ತಿಂಡ್ರೆ ಬಲ್ಲಿಗೆ ಮಮ್ಮಂಪೆರ ಬಲ್ಲಿಗೆ ಟಿ ವಿ ತೂವೊಂದು.
ಹಾ ಹಾ.
ಟಿ ವಿ ತೂವೊಂದು ಮಮ್ಮಂಪೆರ ಬಲ್ಲಿಗೆ.
ಇದು
ಹ್ಞೂ.
ಇದು ಬನ್ನಿ.
ಹ್ಞೂ ಪೊಯ್.
ಮಮ್ಮಿ.
ಹ್ಞೂ. ಇಲ್ಲೊಂದು ಎಂಕ್ಲೆಗೊಂದು ಮಂದಿನ ದೋಸೆ ಮಸ್ತ್ ಸಾಫ್ಟ್ ಅದು ಬೈದು ಮೆತ್ತೆ ದೋಸೆ ಮಂತುದಿನಿ ತುಲಿ ಶೋಕ್ ಆಪುಂಡು. ಒಂತೆ ಪೊರ್ತಾದ್ ತಿನ್ಪಿನ ಇಂದು ಪಂಡ ಒಂದು ಬೆಸ್ಟ್ ಇಂಚ ದಪ್ಪ ದಪ್ಪ ಮೈಪುನ ಶೋಕ್ ಆಪುಂಡು. ಓ ಬತ್ತೆ ಜೋಜಾ. ಲಕ್ಷ್ಯನ ಫೇವ್ರೇಟ್ ಪೆಪ್ಪ ಪಿಗ್ ಅಂಚ ಪೆಪ್ಪ ಪಿಗ್ ಸುರುವಾಣಂದು ಪನ್ಪುನಾರೆ ನಾನು ಲೆತ್ತದು ಅದೇ ಲಕ್ಷ್ಯ ಇರೆಗ್ ಇಷ್ಟ ಅತೆ?
ಅಂಚಿತುಲ್ಲ ಅಂಚಿತುಲ್ಲ.
ಹಾಂ ತುಯ್ಯೆ ಅಂಚಿ ತುಯ್ಯೆ. ಹ್ಞೂ ಓಕೆ ಡನ್. ನಾನು ಒಂಜಿ ಕಾಲು ಗಂಟೆ ಅರ್ಧ ಗಂಟೆ ಮುಟ್ಟ ತುಯ್ಯರೆಗ್ ಬುಡ್ಪೆ, ಕಾಲು ಗಂಟೆ ಜಾಸ್ತಿ ಪಂಡಂಡ ಐರ್ದ್ ಬೊಕ್ಕ ಸ್ಕೂಲ್ಗ್ ಪಿದಡ್ಪವೊಡಾಪುಂಡತೆ ಅಂಚ ಅದು ಹೆಚ್ಚ ತೂಪುಜಲ್ ಪೆಪ್ಪ ಪಿಗ್ ತುಯ್ಯರೆ ತಿಕ್ಕುಜಲೆಗ್. ಒಂಜಿ ಕಾಲು ಗಂಟೆ ಅರ್ಧ ಗಂಟೆ ತೂದು ಬೊಕ್ಕ ನನ್ನ ಸ್ಕೂಲ್ ಪಿದಡ್ರೆಗಾಂಡ್ ಅದೇ ಪೊರ್ತಿಯಾನ. ಬ್ಯಾಗ್ ಬಾಡ್ಲೆ ಪೋಯ್ ಜೋಜಾ ಪೊರ್ತಾಂಡ್ ಬಲೆ.
ಆಯ್ತಾ. ನನ್ನ ಶಾಲೆ ಉಲ್ಪುವ.
ದಾಯೆ ಬಿಲಿಪುನ್ ಶಾಲೆಡ್ ಇರ್ ಗುಡ್ ಗರ್ಲ್ ಅತ್ತೆ ಅಂಬೊಕ್ಕ ಬರ್ಪೈತೆ ಇರೆನ್ ಲೆತೊಂದು ಪೋಯರೆ. ಇರ್ ಗುಡ್ ಗರ್ಲ್ ಅತ್ತೆ ಇರ್ ಅಲ್ಪ ಗೊಬ್ಬುಲೆ ಚಾಚಿ ಬರ್ಪುಂಡ ಗೊಬ್ಬುಲೆ ಅಲ್ಪ ಬಾಬೆನ ಕಲ್ನೊಟ್ಟುಗು ಗೊಬ್ಬುಲೆ ಜೋಜ ನಾನು ಕಂದ ತೀರು
No. No.
ಬಲೆ ಪುಯ್ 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 ಬಲೆ ಬಲೆ ಅಮ್ಮ ಬಲೆ
No. No, no.
ಬಲೆ ಬಲೆ ಬಲೆ.
No.
ಇತ್ತೆ ಮೀನ ಕಜಿಪುಂಡು ಆಂಡಲ ಒಂತೆ ಚಟ್ನಿ ಮನ್ಪುಗಂದ ಒಂದುಂಡು. ಐಕ್ ಚೂರು ಶುಂಠಿ, ಕಾಯಿ ಮುಂಚಿ, ಬೆಳ್ಳುಳ್ಳಿ, ದಾಸೆಮಿ ಬೊಕ್ಕ ಉಂದು ತಾರೆ ತಾರೈ ಈತ್ ಇಂಗ್ರೀಡಿಯೆಂಟ್ಸ್ ಇತ್ತೊಂದು ಗ್ರೈಂಡ್ ಮಂತದ ಗ್ರೈಂಡ್ ಮಂತಂಡ ಆಂಡ್. ಬೊಕ್ಕ ನೀರ್ಡ್ ಪಾಡ್ದಿನ ಕುಕ್ಕುನು ಮಿಕ್ಸ್ ಮನ್ಪೆರೆ ಐಕ್. ಪುಳಿ ಪಾಡ್ರೆ ಇಜ್ಜ ಮ್ಯಾಮ್? ಉಪ್ಪು ಪುಳಿ ಐಟೆ ಇಪ್ಪುಂಡು, ಅಂಚ ಪಾಡ್ರೆ ಇಜ್ಜಿ.
ಪುಳಿ ಉಪ್ಪು ಉಪ್ಪುನ ಇಟ್ಟು ಉಪ್ಪು ತೂದು ಪಾಡ್ರೆ.
ಉಪ್ಪು ತೂದು ಪಾಡೊಡುಗೆ ಇಜ್ಜಿಂಡ ಮುಲ್ಪ ಒಟ್ಟುಗು ಪಾಡುನು ಕೊರಂಟನ್ ಮಾತ್ರ ದೀದ್ ಐತ ಮಾಸ ಪೂರ ದೆತ್ತುದು ಉಂದೆಕ್ ಪಾಡುನು ಮಿಕ್ಸಿಡ್ ಪಾಡುನು ಮಾಮಿ. ಆಂಡ ಎಂಕ್ ಇಂಚ ತಿಂಡ ತಿಕ್ಕುಂಡನೆ ಖುಷಿ ಆಪುಂಡು, ಅಂಚ ಇಂಚ ದೆತ್ತೀತೆ ಯಾನ್. ಅಲ್ಲಿ ಅಲ್ಲೇ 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 ತೂಪಿನ.
ಪಪ್ಪ ಬಾಯ್. ಅಮಿತಾ ಪಪ್ಪ ಬಾಯ್ ಬಾಯ್ ನೂನಗಿದೆ.
ಇತ್ತೆ ಬಯ್ಯ ನಾಲ್ಕು ಗಂಟೆ ಒಂದು ಬತ್ತುಂಡು. ಯಾನ್ ಲಕ್ಷ್ಯನ್ ಸ್ಕೂಲ್ ಲೆತ್ತೊಂಬತ್ತೆ ಸ್ಕೂಲ್ ಲೆತ್ತೊಂಬತ್ತದು ಅಲ್ಲಿ ಲಕ್ಷ್ಯಗ್ ಮಾಮಿಗ್ಲ ಮಾಮಗ್ಲ ಚಾ ಚಾ ಮಂತ್ ಕೊರಿಯೆ. ಲಕ್ಷ್ಯಗ್ ಕಷಾಯ ಮಂತೆ. ಅಂಚನೆ ಎಂಕೊಂತೆ ಹೀಟ್ ಆತುಂಡು ಪಂದ್ ಈಂದದ ಪೊಡಿ ಕುಂದಾಯೆ. ಒಂತೆ ಮಂದ ಜಾಸ್ತಿ ಆಂಡ್. ಇದು ದಾದನ್ಪುನ್ ಹೀಟ್ ಆತಿನ ಸಮ ಆವೊಡುಂದಾಂಡ ಎಂಚಾಂಡಲ ಪರೊಡು ತಿನೊಡುತ್ತೆ. ಲಕ್ಷ್ಯಗ್ ಇಷ್ಟ ಆಪುಜಿ ಇಂದು ಪೂರ ಮಲ್ತುಂಡ. ಅಂಚಾದ್ ಅಲೆಗ್ ಕಾಫಿ ಆವೊಡು, ಕಾಫಿ ಇಷ್ಟ ಆಪುಂಡು. ಅಂಚ ಕಾಫಿ ಮಲ್ತೆ ಅಲೆಗ್. ಲಕ್ಷ್ಯನ ಕಷಾಯ ಚೌಲಿ ಆಯೆರೆ ಬಟ್ಟಲ್ ಪಾಡ್ದೆ ಯಾನ್. ಅಂಚನೆ ಎನ್ನ ಈಂದದ ಪೊಡಿ ಕುಂದೈನ ದಪ್ಪ ಆಂಡ್ ಯಾನ್ ಕುಂದೈನ ಪೊಡಿ ಜಾಸ್ತಿ ಆದ ಇಂಚಿನ ಗೊತ್ತಾಜಿ ಗ್ಯಾಸ್ ದೀದ್ ಸಡನ್ ಸಡನ್ ಗಟ್ಟಿ ಆದ ಆಂಡ್ ಅಂಚ.
ಆನಿದ ದಿನ ಎಂಕ್ ಬೊಕ್ಕ ವೀಡಿಯೋ ಮನ್ಪೆರೆಗ್ ಆಯಿಜಿ, ಅಂಚ ನೆಕ್ಸ್ಟ್ ಡೇ ಇತ್ತ ಉಂದು. ಬಾಲೆ ಸ್ಕೂಲುರ್ದು ಬತ್ತ್ ಜೈದೆರ್ ಮಧ್ಯಾಹ್ನನೆ ಬೈದಿನಾರ್.
ಹ್ಮ್
ಎಂಕ ಗುಡ್ಡೆ ಪೋಪುನಿ.
ವಾಕಿಂಗ್ ವಾಕಿಂಗ್ ಪೋಪಿನ್ ಗುಡ್ಡೆ ಪನ್ಲೆ ಅಂಕಲ್ ವಾಕಿಂಗ್ ಪೋಪಿನ್ ಗುಡ್ಡೆ.
ಮಮ್ಮ ಮಮ್ಮಿ ಏನ ಚಪ್ಪಲಿ.
ಲಕ್ಷ್ಯ ಸ್ಕೂಲ್ ಹಾಂ ಪಾಡ್ಗ ಪಾಡ್ಲೆ ಒಂದು ಪಾಡ್ಲೆ. ಲಕ್ಷ್ಯ ಸ್ಕೂಲ್ ಬತ್ತದ ಜೆತ್ತದಿತ್ತೇರು ಒಂಚೂರು ಅವತ್ತು ಕಾರ್ ಕುಡೊಂಜಿ ಕಾರ್ ಕುಡೊಂಜಿ ಕಾರ್ ಜೆತ್ತಿತ್ತೇರು. ಇತ್ತೆ ನಾನ ಲಕ್ಕಾದು ಒಂತೆ ಬಂಜಿಗೆ ಒಂಚೂರು ಕೊಡ್ದು ಇತ್ತೆ ಮೀಪದ ಪುರ ಅಂಡ್ ಮೀಪದ ಪುರ ಅಂಡ್ ಇತ್ತೆ ನನ್ನ ಎಂಕುಲು ವಾಕಿಂಗ್ ಪೋಯೆರೆ ಪಿದಡಿ.
ಏನ ನಾವು
ಈಗಿನ ಟೀಚರ್ ನಕಲ್ನ ದೊಡ್ಡ ಟೀಚರ್ ಇರುತ್ತೆ ಅಲ್ತ ನಾಯಿ.
ಅವಲ್ಲ.
ಹ್ಞೂ ನಮ್ಮೆತ್ತ ಒಂದಕ್ಕೆ ಗುಡ್ಡೆ ಬತ್ತಾತಿ ವಾಕಿಂಗ್ ಮನ್ಪುಲಿ ಖುಷಿ ಅಂಡ ತೀರಿಗೆ.
ಸನ್ಸೆಟ್ ಆವೊಂದುಂಡು ತೂವೊಲಿ ಸನ್ಸೆಟ್ ಆಪಿನ. ಹಾಂ, ಅವ್ವೇ ಈ ರೋಡ್ ವೆಹಿಕಲ್ಸ್ ಮಾತ ಬರ್ಪಿನ ಕಡಿಮೆ, ಅಂಚಾದ್ ಧೈರ್ಯಡ್ ಬರೋಲಿ ಇಡೆ ಜೋಕ್ಲೆನ್ ಲೆತ್ತೊಂದು ಒಂಜಿಗ್ ಅಂದ್. ಹಾಂ, ಸನ್ಸೆಟ್ ಆವೊಂದುಂಡು, ದಾದ ಆವೊಂದುಂಡು ಸನ್ಸೆಟ್. ತುಯರ ಸೂರ್ಯಾಸ್ತ ಆವೊಂದುಂಡು, ಸೂರ್ಯ ಮುಳುಗೋಂದುಲ್ಲೆರ್ ನನ ಎಲ್ಲೆ ಬರ್ಪಿನಾರ್. ಹಾಂ, ಅವ್ವೆ ಲಕ್ಷ್ಯ ಆರು ಇತ್ತೆ ಚಾಚುನ ಆರ್ಲ ಆರ್ ಪೋಪಿ ಪೋಪೆರತೆ ಆರ್ ಸೂರ್ಯ ಮಾಮ ಇತ್ತೆ ಸೀದಾ ಪೋಪೆರ್ ಇಲ್ಲ ಪೋಪೆರ್ ತಿರ್ತು ಪೋಪೆರ್ ಪೋ ಆರ್ ತಿರ್ತು ಪೋಪೆರ್ ಆರ್ನ ಇಲ್ಲಗ್. ಹಾಂ, ಬೊಕ್ಕ ಈ ಮೇರ್ತು ಚಂದ ಮಾಮ ಬರ್ಪಿನಿ, ಚಂದ ಮಾಮ ರಾತ್ರಿ ಬರ್ಪಿನಿ. ಚಂದ ಮಾಮ ಪಗೆಲ್ಡ್ ಏರುಪುನು ಸೂರ್ಯ, ರಾತ್ರಿ ಏರ್ ಬರ್ಪಿನಿ ಚಂದ್ರ. ಆ ರಾತ್ರಿ ಚಂದ್ರ ಬರ್ಪಿನಿ, ರಾತ್ರಿ ಚಂದಮಾಮ ಬತ್ತಿನ ಪಗ ನಮ್ಮ ಚಾಚೆರೆ. ಹಾ, ಸೂರ್ಯ ಮಾಮ ಬನ್ನಾಗ ಇಜ್ಜಿ ಲಕ್ಕೆರೆ, ಸೂರ್ಯ ಮಾಮ ಬನ್ನಾಗ ಲಕ್ಕೆರೆ, ಚಂದಮಾಮ ಬನ್ನಾಗ ಆ ಗುಡ್. ಪುಯ್ ಮೆಲ್ಲ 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 ಜೋಜಾ. ಹ್ಮ್ ದಾದೆಮ್ಮ ಅನ್ನಮ್ಮ ನಮ್ಮ ಪೋತಿನ ಆರು ಪನ್ಪಿನ ಎಂಕುಲು ಕೇಪುಲದ ಪೂ ಮಾತ ಕೊಯ್ಯರೆಗ್ ಪೋವೊಂದಿತ್ತ ಪೋದಿತ್ತ ಲಾಸ್ಟ್ ಟೈಮ್ ಐನ್ ಪನ್ಪಿನ. ಮೆಲ್ಲ ಬರಿಕ್ ಪೋವರ ಬಲ್ಲಿ ಇಂಚು ಬಲ್ಲಿ ನಡುಕು. ಇಡೀಗ ಸನ್ಸೆಟ್ ಆಪುನ ಕರೆಕ್ಟ್ ತೋಜುಂಡು ಈ ಜಾಗಗ್. ಹ್ಮ್ ಅಂಚಿ ಪೋಪಿನ ಬೊರ್ಚಮ್ಮ, ಅಲ್ಪ ಪಜೀರ್ ಪೂರ ಉಂಡು ಪೋಡಿಗೆ. ಹ್ಮ್ ದೊಂಬು ಪೂರ ಬೂರುಂಡತೆ. ಲಕ್ಷಗೆ ಮೂಲ ಮಸ್ತ್ ಇಷ್ಟತೆ ಕೂಚರೆ ಅತೆ. ಹ್ಮ್ ಏರ್ ಪನ್ಪಿನಿ ಅಂದೆ ಇರೆಗ್ ಇಷ್ಟತೆ ಮುಲ್ಪ ಕುಚೊಂದು ತುಯ್ಯರೆ. ಮುಲ್ಪ ದಾದೆ ಪೂರ ತೋಜುಂಡು ಜೋಜ ಇರೆಗ್ ಪನ್ಲೆ. ಆ ಬೊಕ್ಕ ಆ ಸೂರ್ಯ ಸೂರ್ಯ ಮಾಮ ಸೂರ್ಯ ಮಾಮ ತೋಜುವೆರ್. ಬೊಕ್ಕ ಟ್ರೈನ್ ಪೋಪಿನ ಸೌಂಡ್ ಕೇನುಂಡು. ಬೊಕ್ಕ ಬೊಕ್ಕ ಮಿತ್ತುಡ್ ದಾದೆ ತೋಜುಂಡು ನಂಕ್ ದೂರ ಅವು ಇಲ್ಲ ಪೋಪಿನಿ ಏರವು ಇಲ್ಲ ಪೋಪಿನಿ ಇಂಚ ಇಂಚ ಮಂತೊಂದು ಇಂಚ ಇಂಚ ಮಂತೊಂದು ಏರ್ ಇಲ್ಲ ಪೋಪಿನಿ. ಅಲ್ಲೇ ಬುಲಿಪುನ ಕೇನುನು ದಾದೇವು ದಾದೇವು ಬುಲಿಪುನ ಕೇನು. ಹಾ ಅಂಚ ಪಕ್ಕಿ ಅತೇ. ಹ್ಮ್
ಕಕ್ಕೆ ಮಂತು.
ಆಲ್ಮೋಸ್ಟ್ ಎಂಕುಲು ಈವ್ನಿಂಗ್ ಟೈಮ್ಗ್ ಯಾನ್ ಲಕ್ಷ್ಯ ಮಾಮಿ ಜಾಸ್ತಿ ಇಪ್ಪುವೆರ್. ಯಾನ್ ಲಕ್ಷ್ಯ ಮಾಮಿ ಮೂಜಿ ಜನ ಬರ್ಪ ಇಂಚಿ ಒಂತೆ ಪೊರ್ತು ಮೂಲು ಕುಲ್ದು ಪೋಪ, ಮೂಲು ಕುಲ್ದು ಪೋಪಿನಿ ಎಂಕುಲು.
ಕೊಂಡ ಪುಣ್ಯಾನ.
ಕಾ ಬಾಬಾ ಕೊಂಡಟ ಅನ್ಪು ನಮ್ಮ.
ಮಮ್ಮ ಮ್ಯಾಂಗ್ ತಾತುನಿ.
ಏನಂತ ತಟ್ಟು ಒಬ್ಬ ತಟ್ಟು ಅನ್ಪೆರೆ ಇರ್ಲ ಬೇನೆ ಆಪುಂಡು ಎಂಕ್. ಜೋಜ ಅಂಚ ಒಂತೆ ಪೊರ್ತು ಮೂಲು ಟೈಮ್ ಸ್ಪೆಂಡ್ ಮಂತುದು ಕುಲೊಂದು ಫುಲ್ ನೇಚರ್ ವ್ಯೂ ಮಲ್ತುದು ಪೋಪ. ಜಿ ಥೆರಪಿ ಲಕ್ಕ ಎಂಕ್ಲೆಗ್ ಒಂದು ಆಪುಂಡು ಪನೊಲಿ. ಅಂಗಿ ಬಿಡ್ಲಿ ಜೋಜ. ಥೆರಪಿನ್ ಪಂಡ ತುಲೆ ಸುತ್ತಲ ಮರ ಗಿಡ ಮತ ಉಂಡು, ಅಂಚೆನೆ ಅವೇ ಗ್ರೀನರೀಸ್ ಉಂಡು. ಬೊಕ್ಕ ಈ ಪಕ್ಕಿ ಬುಲಿಪುನ ಆವಡ್ ಸನ್ಸೆಟ್ ಪೂರಲ ಎಂಕ್ಲೆ ತೂಯೆರೆ ತಿಕ್ಕುಂಡು. ಅವು ಖುಷಿ ಆಪುಂಡು ಮನಸ್ಸುಗ್, ದಾದನ ಒಂಜಿ ಪಾಸಿಟಿವ್ ಫೀಲ್ ಬರ್ಪುಂಡು ಪನೊಲಿ. ಅಂಚ ದಾದೆಮ್ಮ
ಬಾಯ್ ಬಾಯ್ ಪೂ.
ಅಲ್ಲಿ ಬಾರಿ ಬಾರಿ ಪೂ ಉಂಡು ಒಂದು ತೋಜ ಉಂಡು ಲಕ್ಷ್ಯ.
ಮಮ್ಮಿ ಜೋರ್.
ಹಾ ಜೋಜದ ಪೂ ಜೋಜಗ್ ಇಷ್ಟ ಅತ್ತೆ ಅವು ಪೂ ಪಂಡ ಅಂದ್ ಎಲ್ಲಂಜಿ ಕೊನೊಕ.
ಉಂಡುಲ ಪೂಯಿತ. ಉಂಡು ಉಂಡುಲ ಜೋಜು ಪೂಯಿತ.
ಹಾ ಅವುಲ ಇಷ್ಟ. ಈರು ಈರ್ ಜೋಜತೆ ಈರು ಒವು ಪೂ ಕೊರ್ಂಡಲ ಜೋಜಗ್ ಇಷ್ಟ ಆಪುಂಡು ಅವೇ.
ಯಾನತ್ತಿ ಜೋಜಂಬಾಲೆ.
ಅಯ್ಯೋ ಅಂದೆಮ್ಮ ಈರ್ಲ ಜೋಜಮ್ಮ ಅಂದು ಶಾಮಿ ಈರ್ಲ ಜೋಜ ಎಂಕ್ಲೆಗ್ ಬಾಬನಕುಲು ಪೂರ ಜೋಜ ಅವೇ ಬಲಿ ಅನ್ಲೆ.
ಅಟ್ಟು. ಮಮ್ಮಿ. ಬಾಯಿ ಪಕ್ಕಿ.
ನನೊಂಜಿ ವೀಡಿಯೋಡು ತಿಕ್ಕುವ ಎಂಕುಲು. ಬಾಯ್ ಮಾತೆರೆಗ್ಲ. ಇನಿ ವೀಡಿಯೋ ನಿಕ್ಲೆಗ್ ಇಷ್ಟ ಆಪುಂಡು ಎನ್ನುವೆ.
ಮಮ್ಮಿ. ಎನ್ನ ಕಾಲ್ ಕಪ್ ಕಪ್ ಆಟುಂಡು.
ಬಾಲೆದ ಕಾರ್ ಕಪ್ ಕಪ್ ಆತುಂಡು.
ಅಮ್ಮ ಮಮ್ಮಿ ಸರಿ ತಿಂತಿನಂಚ.
ಎಂಚ ತಿಂತೀನಿ.
ಈ ಮಮ್ಮಿ ಅಂತಪ್ಪ.
ಹ್ಞೂ
ಹಾನಿ ಇಟ್ಟ ಕೂಟಿ.
ಹ್ಞೂ ಅಲ್ಲೇ ಲಕ್ಷ ಕೂಲಿ ತೋಜ ತುಲೆ ಅಲ್ಲಿ. ಹಾಂ ಶೋಕ್ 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 ನೈಸ್.
ಮಮ್ಮಿ.
ಓಕೆ ಸರಿ ಅಪ್ಪಗಾಂಡ ಇನ್ನಿತ ವೀಡಿಯೋ ನಿಕ್ಲೆಗ್ ಇಷ್ಟ ಆಪುಂಡು ಎನ್ನುವೆ. ಲಕ್ಷ ಎಂಕಲ್ನ ರೂಟೀನ್ the video. ನನೊಂಜಿ ವೀಡಿಯೋಡು ತಿಕ್ಕುವ. ಬಾಯ್ ಬಾಯ್ ಪನ್.
ಬಾಯ್.
ತಿನ್ನೋಲಿ ಇನ್ನೇ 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 ಮುಂದಿಲ್ಲ ಅಜ್ಜನ್ ತಿನ್ನೋಲಿ. ನಿಂದ ಆದ ಕಾದುತ್ತಿನಲ್ಲ ಫೋನ.
ದೂರ.
ನನ್ನ ನನ್ನ ಪಂಕ ಜಯ.
ವಾ ಪಟಾಕಿಯ ಅಂದಿಯ ಪಟಾಕಿಯ.
ಓ ಜಯ, ಒಂಜಿ ಪತ್ತು ಇರುವ ಕಾರ್ತನ ಫೋನ್ ಮಾಡ್ತಾರೆ, ಐವತ್ತು ರೂಪಾಯಿ ಕೊಡ್ತಾನಂತ.
ಹೌದಾ ಅದೇ ಮಾತ್ರೇನೆ.
ಹ್ಮ್ ಮಾತ್ರ.
ಹ್ಞೂ
ಟೆಸ್ಟ್ ಮನ್ಪುಲೆ ಕುಡೋರ. ಬೊಕ ರಡ್ಡ್ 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 ಮಾತ್ರ ನೆಂಕ್ ಜ್ವರಕ್ಕೂ. ಹ್ಮ್. ಇದು ಬಾಯಿಗೆ ಬೊಡ್ಚಿ ಯಾನ್ ದೊತ್ತೊನ್ನು ಬೊಡ್ಚಿ ನೀರು ಬೋಡು, ನೀರಿದ್ದಾನೆ ಅಂಚ ಗೆತ್ತೊನ್ನು ಯಾನ್ ಬೊಕ.
ಸುರುಕು.
ಆ ದೆಪ್ಪುಲೆ ಕೂಲಿ.
ಯಾವ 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 ಯಾವ.
ಇನಿತ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿಪ್ಪುಂಡು ಎನ್ನುವೆ. ಉಂದು ನನ ಜೆಪ್ಪುನ ಪೊರ್ತು ಲಕ್ಷ್ಯನ. Good night.
Okay, ಸರಿಯಾ ಪಂಡ ನನೊಂಜಿ ವಿಡಿಯೋ ತಿಕ್ಕುವ. ಬಾಯ್.